ಚೂರು ಬೇರೆ ಬೇರೆ ಬರ್ತದೆ ಬಲ್ದಿಗೆ ಎರಡು ಬೀರ.
ನಾಗರಿಕರಾಗಿ ವರ್ತನೆ ಮಾಡುವ ಬಿಜೆಪಿ ನೀತಿಗೆ ಧಿಕ್ಕಾರ, ಪಾಲಿಕೆ ನೀತಿಗೆ ಧಿಕ್ಕಾರ. ಮಾತು ತಪ್ಪಿದ ಕಮಿಷನರ್ ಅವರೇ, ಮಾತು ತಪ್ಪಿದ ಕಮಿಷನರ್ ಅವರೇ, ಮಂಗಳೂರು ಜನರು ಕ್ಷಮಿಸುವುದಿಲ್ಲ, ನಿಮ್ಮನ್ನು ಜನತೆ ಕ್ಷಮಿಸುವುದಿಲ್ಲ. ನ್ಯಾಯವು ನಮಗೆ ಸಿಗಲೇಬೇಕು. ಬಡವರಿಗೊಂದು ಕಾನೂನಾದರೆ, ಶ್ರೀಮಂತಿಗೊಂದು ಕಾನೂನಾದರೆ, ಕಾನೂನು ಇರುವುದು ಯಾರಿಗೆ ಸ್ವಾಮಿ? ಬಡವರಿಗೊಂದು ಕಾನೂನಾದರೆ, ಶ್ರೀಮಂತರಿಗೊಂದು ಕಾನೂನಾದರೆ, ಕಾನೂನಿರುವುದು ಯಾರಿಗೆ ಸ್ವಾಮಿ?
ಆಡಳಿತ ಅಂದಿದ್ದದ್ದು ನೀವೇ, ಬಿಜೆಪಿ ಆಡಳಿತ ಇದ್ದದ್ದು. ಏನಾಯ್ತು? ನಮ್ಮ ಬೀದಿ ಬದಿ ವ್ಯಾಪಾರಸ್ಥರು, ನಮ್ಮ ಹೆಣ್ಮಕ್ಕಳು, ನಮ್ಮ ಮಹಿಳೆಯರು ನಿಮಗೆ ಹಾಕಿದಂತ ಶಾಪ ಇದೆ ಅಲ್ಲ, ನಿಕ್ಲೆಗೆ ಪಾರ್ದಿನ ನೆಲಕ್ಕೆ ಹಾಕಿದಿನ ನಿಕ್ಕಳು ಮಣ್ಣು ತಿಂದು ಪೋತಾರೆ. ನೆನಪಿಡಿ, ಇವತ್ತಿಗೂ ಕೂಡ ನಮ್ಮ ಹೆಣ್ಣು ಮಕ್ಕಳ, ನಮ್ಮ ಬೀದಿ ಬದಿ ವ್ಯಾಪಾರಸ್ಥರ ಶಾಪ ನಿಮಗೆ ತಟ್ಟದ ಹೋಗುದಿಲ್ಲ. ನೀವೆಲ್ಲಿದ್ದೀರಿ ಮೇಯರ್ ಸುಧೀರ್ ಶೆಟ್ಟಿ? ನೀವೆಲ್ಲಿದ್ದೀರಿ? ನೀವು ಜಾಲಿ ಟ್ರಿಪ್ ಮಾಡ್ಲಿಕ್ಕೆ ತಿರ್ಗಾಡ್ಲಿಕ್ಕೆ ಹೋಗಿದ್ದೀರಿ, ಚಕ್ಕಂದಾಡ್ಲಿಕ್ಕೆ ಹೋಗಿದ್ದೀರಿ. ನೀವು ಕಳ್ಳ ನನ್ನ ಮಕ್ಕಳು, ನೀವು ಹೋಗಿದ್ದೀರಿ. ಕೋಪ ಬರುತ್ತೆ. ಈ ನಮೂನೆಯಾಗಿ ಚಕ್ಕಂದಾಡ್ಲಿಕ್ಕೆ ಹೋಗಿ ಅಧಿಕಾರಿಗಳನ್ನ ಚೂ ಬಿಟ್ಟು ನಮ್ಮ ಬಡಪಾಯಿ ಬೀದಿ ಬದಿ ವ್ಯಾಪಾರಸ್ಥರ ಮೇಲೆ ನೀವು ದಾಳಿ ಮಾಡ್ತಾ ಇದ್ದೀರಿ. ನಾನ್ ಕೇಳ್ತಾ ಇದ್ದೀನಿ ನೋಡಿ, ಐದು ದಿವಸದ ದಾಳಿ, ನಿನ್ನೆ ದಾಳಿ ಮಾಡಿದಾಗ ಇದರ ಒಳಗಡೆ ಮುಟ್ಲಿಲ್ಲ. ಯಾಕೆ ನಮ್ಮನ್ನ ಜನಕ್ಕಿಲ್ಲ? ನಾವು ನಾವು ಕೇಳ್ಬೇಕಾಗತ್ತೆ. ಇವತ್ತು ವೇದವ್ಯಾಸ ಕಾಮತ ಯಾವ ಏನು ಗುಡ್ಡ ಕುಸಿತದಲ್ಲಿ ಮಣ್ಣಿನ ಒಳಗಡೆ ಹುದುಗಿ ಹೋಗಿದ್ದಾನೆ ವೇದವ್ಯಾಸ ಕಾಮತ. ನಿನಗೆ ಕಣ್ಣು ಕಾಣೋದಿಲ್ವಾ? ನಿನ್ನ ಅಮ್ಮಂದಿರಿಗೆ ಎಲ್ಲ ಕೊಟ್ಟಿದ್ದೆ. ಇಲ್ಲಿ ನಮ್ಮ ಬಡಪಾಯಿಗಳನ್ನ ಬೀದಿ ಬದಿ ವ್ಯಾಪಾರ ಎತ್ತಂಗಡಿ ಮಾಡ್ತೀರಾ? ಎಂತ ಒಂದು ಅಮಾನವೀಯವಾಗಿ ವರ್ತನೆ ಮಾಡ್ತಕ್ಕಂತಹ ಮಂಗಳೂರು ಮಹಾನಗರ ಪಾಲಿಕೆಯ ಅಧಿಕಾರಿಗಳು ಐದು ದಿನಗಳಿಂದ ಇವತ್ತು ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಟೈಗರ್ ಕಾರ್ಯಾಚರಣೆ ಹೆಸರಿನಲ್ಲಿ ಇವತ್ತು ಬುಲ್ಡೇಸರ್ ದಾಳಿಗಳನ್ನ ಮಾಡ್ತಾ ಇದ್ದಾರೆ. ಈ ಬುಲ್ಡೇಜರ್ ದಾಳಿಯನ್ನ ಹಿಮ್ಮೆಟ್ಟಿಸಲು ಬೀದಿ ಬದಿ ವ್ಯಾಪಾರಸ್ಥರು ಐದು ದಿವಸನೂ ಕೂಡ ಏನು ಬೀದಿಯಲ್ಲಿ ಇದ್ದುಕೊಂಡು ಅದನ್ನು ನಾವು ತಡೆ ಮಾಡಿದ್ದೇವೆ. ನೋಡಿ, ಪೊಲೀಸರನ್ನ ನಮ್ಮ ವಿರುದ್ಧ ಚೂ ಬಿಡ್ತಾ ಇದ್ದಾರೆ. ಒಂದು ಗೊತ್ತಿರಲಿ, ಹದಿಮೂರು ವರ್ಷಗಳ ಹಿಂದೆ ಇದೇ ರಸ್ತೆಯಲ್ಲಿ, ಇದೇ ಬೀದಿಯಲ್ಲಿ ಬೀದಿ ಬದಿ ವ್ಯಾಪಾರಸ್ಥರು ಹೋರಾಟವನ್ನ ಮಾಡಿದ್ದಾರೆ. ಇದೇ ಪೊಲೀಸರನ್ನ ನಮ್ಮ ವಿರುದ್ಧ ಎತ್ತಿ ಕಟ್ಟಿದ್ದಾರೆ. ಇವತ್ತು ಕೂಡ ಇದ್ದಾರೆ. ಭಾರತಿ ಮೇಡಮ್ ರವರಿದ್ದಾರೆ, ಅಂದು ಕೂಡ ಇದ್ರು, ಇಂದು ಕೂಡ ಇದ್ದಾರೆ. ಅವರಿಗೆ ಗೊತ್ತಿದೆ, ಎಲ್ಲಾ ವಿಚಾರಗಳು ಗೊತ್ತಿದೆ. ಆದ್ರೂ ಕೂಡ ಪೊಲೀಸರನ್ನ ನಮ್ಮ ವಿರುದ್ಧ ಇವತ್ತು ಎತ್ತಿ ಕಟ್ತಾ ಇದ್ದಾರೆ. ಇವತ್ತು ಸಂಘರ್ಷ ಪೊಲೀಸರಿಗೂ ನಮಗೂ ಅಲ್ಲ, ನಮಗೆ ಸಂಘರ್ಷ ಇರೋದು ಮಂಗಳೂರು ಮಹಾನಗರ ಪಾಲಿಕೆ ಮೇಯರ್ ಸುಧೀರ್ ಶೆಟ್ಟಿ, ಕಮಿಷನರ್ ಆನಂದ್, ಅಧಿಕಾರಿಯಾಗಿದ್ದ ರೇಖಾ ಶೆಟ್ಟಿ, ನೀವು ಮಣ್ಣು ಮುಕ್ಕುತ್ತೀರಾ, ನೀವು ಮಣ್ಣು ಮುಕ್ತೀರಿ. ಹೇಳಿದ್ರೆ ಐದನೇ ದಿವಸ ಐದನೇ ದಿವಸ ಯಾಕಂದ್ರೆ ನಾವು ಕಳ್ಳತನ ಮಾಡಿಲ್ಲ, ನಾವು ದಂಧೆ ನಡೆಸೋರಲ್ಲ, ನಾವು ಪ್ರಾಮಾಣಿಕವಾಗಿ ಬದುಕು ಸಾಗಿಸೋರು. ನಮ್ಮ ಮೇಲೆ ನಿಮ್ಮ ಪೌರುಷವನ್ನು ತೋರಿಸಿರಲ್ಲ, ನಾವು ಬಿಡೋದಿಲ್ಲ. ಆ ಗೊತ್ತಿರಲಿ. ಆದ್ರಿಂದ ನಮ್ಮ ಬಡಪಾಯಿಗಳ ಈ ಹೋರಾಟ ಮುಂದುವರಿಯುತ್ತೆ. ನಿಮ್ಗೆ ತಾಕತ್ತಿದ್ರೆ ಅದನ್ನ ನಿಲ್ಲಿಸಿ, ದಾಳಿ ನಿಲ್ಲಿಸಿ. ಏನು ನೀವು ಟೌನ್ ವೆಂಡಿಂಗ್ ಕಮಿಟಿ ಆ ಸಭೆಯನ್ನ ಕರೆಯಿರಿ. ನಿಮ್ಮ ತಪ್ಪನ್ನ ಮರೆಮಾಚಿ ನಮ್ಮ ಮೇಲೆ ನೀವು ಗೂಬೆ ಕೂರಿಸ್ತಾ ಇದ್ದೀರಿ. ಎಷ್ಟು ರಸ್ತೆಗಳಲ್ಲಿ ಅಕ್ರಮ ಕಟ್ಟಡಗಳಿಲ್ಲ, ಎಷ್ಟು ರ- ರಸ್ತೆಗಳಲ್ಲಿ ನಿಮ್ಮ ಅಂಗಡಿಗಳಿಲ್ಲ, ಅದನ್ನು ಮುಟ್ಲಿಕ್ಕೆ ನಿಮ್ಗೆ ತಾಕತ್ತಿಲ್ಲ. ಇದು ಬಿಡೋದಿಲ್ಲ, ನಮಗೂ ಗೊತ್ತಿದೆ. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದ ಹಿಂದೆ ಈ ನಮೂನೆಯ ಏನು ಅನ್ಯಾಯಗಳನ್ನ ಮಾಡಿದಾಗ ಅದರ ವಿರುದ್ಧ ನಾವು ಹೋರಾಟ ಮಾಡಿದವರು. ನೀವು ಏನ್ ಮಾಡ್ತೀರಾ? ಕೊಂಡೋಗಿ ಸ್ಟೇಷನ್ ಇಡ್ತೀರಿ, ಅದು ಬಿಟ್ರೆ ಜೈಲಿಗೆ ಹಾಕ್ತೀರಿ, ಮತ್ತೇನ್ ಮಾಡ್ತೀರಾ? ಎದೆಗೆ ಗುಂಡಿಟ್ಟು ಸಾಯಿಸ್ತೀರಾ? ಅದಕ್ಕೂ ರೆಡಿ ನಾವು, ಅದಕ್ಕೂ ರೆಡಿ. ಯಾಕಂತ ಹೇಳಿದ್ರೆ ನಾವು ನಿಮ್ಮ ಪೊಲೀಸರು ಇದಕ್ಕೆ ಬಗ್ಗೋರಲ್ಲ. ನೀವು ಏನು ಅವರನ್ನು ತೋರಿಸಿ ನಮ್ಮನ್ನ ಓಡಿಸ್ಲಿಕ್ಕೆ ಪ್ರಯತ್ನ ಪಟ್ರೆ ಅದು ನಿಮ್ಮ ಕನಸಿನ ಮಾತು, ಆಗೋದಿಲ್ಲ. ತಾಕತ್ತಿದ್ರೆ ಆನಂದ್ರವರೇ, ನೀವ್ ಎಂತ ಎಂತ ನಾಲಾಯಕ್, ಎಂತ ಅಯೋಗ್ಯ ಕಮಿಷನರ್. ಮೊನ್ನೆ ಎರಡು ದಿವಸದ ದಾಳಿ ಆದ ನಂತರ ರಾತ್ರಿ ಎಂಟು ಗಂಟೆಗೆ ನಿಮ್ಮ ಕಚೇರಿಗೆ ಬರಬೇಕಾದ್ರೆ ಪೊಲೀಸ್ ಬೇಕು. ಎಂತ ಅಯೋಗ್ಯ ನನ್ನ ಮಗ, ಅವನ ಕಚೇರಿಗೆ ಬರಬೇಕಾದ್ರೆ ಪೊಲೀಸ್ ಬೇಕು. ಎದುರುಗಡೆ ಡಿಸಿಪಿ, ಹಿಂದುಗಡೆ ಎಸಿಪಿ, ಅವರನ್ನು ಇಟ್ಕೊಂಡು ಅಲ್ಲಿ ಕಮಿಷನರ್ ಚೇಂಬರ್ನ ಹೊರಗಡೆ ಬಹಿರಂಗವಾಗಿ ಹೇಳ್ದಾನೆ, ಏನು ನಾವು ದಾಳಿಯನ್ನು ನಿಲ್ಲಿಸ್ತೀವಿ. ನೋಡಿ, ಪೊಲೀಸರು ಸಾಕ್ಷಿ ಇದ್ದಾರೆ, ಎಸಿಪಿ ಡಿಸಿಪಿ ಅವರು ಸಾಕ್ಷಿ ಇದ್ದಾರೆ.
ಬಂದ್ ಮಾಡಿಸುವ.
ನಮ್ಮ ಅಂಗಡಿ ಬಾಯಲ್ಲಿ ಪಾಟಲ್ಲಿ ಒಂದು ಗಲೀಜ ಇರಿ.
ಬಂದ್ ಮಾಡಿಸಿ ಹೋಗಿ ಸರ್, ನೀವು ಹೋಗ್ಲಿಕ್ಕೆ ಆಗಲ್ಲ ಹಾಗೆ. ನೀವು ಬಂದಿದ್ದೀರಿ ಅಲ್ಲ ಸರ್, ಆಗಲ್ಲ. ಅವ್ರು ಇದ್ದಾರೆ, ಅವರ ಸಮ್ಮುಖದಲ್ಲಿ ತೆಗೆಯುವುದು. ಹಾಗೆ ಹೋಗ್ಲಿಕ್ಕೆ ಆಗುದಿಲ್ಲ.
ಈಗ ಈಗ ನೀವು ಹೇಳಿದಕ್ಕೆ ಅವರು ಬೆಲೆ ಕೊಟ್ಟು ಇಲ್ಲಿಗೆ ಬಂದಿದ್ದಾರೆ. ನೀವು ಹೇಳಿದ ತಕ್ಷಣ ಬಂದಿದ್ದಾರೆ.
ಸರ್, ನಿಮ್ಮ ನಿಮ್ಮ ಎ- ನಿಮ್ಮ ಡಿ ಸಿ ಪಿ, ನಿಮ್ಮ ಎ ಸಿ ಪಿ
ನಿಮ್ಮ ಮನವಿಯನ್ನ ನಿಮ್ಮ ಮನವಿಯನ್ನ ಕೇಳಿದ್ದಾರೆ. ಈಗ ಅವರು ಸಾಹೇಬರು ಬಂದಾಗ ಪರಿಶೀಲನೆ ಮಾಡಿ ನಾವು ಇಮಿಡಿಯೇಟ್ಲಿ ಅದ್ರ ಮೇಲೆ ಆಕ್ಷನ್ ತಗೊಳ್ತೀವಿ ಅಂತಾನು ಹೇಳಿದ್ದಾರೆ.
ಬಂದ್ ಮಾಡಿ, ವ್ಯಾಪಾರ ಬಂದ್ ಮಾಡಿ, ವ್ಯಾಪಾರ ಬಂದ್ ಮಾಡಿ.
ಈಗಲೇ ಆಗ್ಬೇಕು, ಇದು ಅವರು ಪರಿಶೀಲನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲ ಸರ್, ವ್ಯಾಪಾರ ಬಂದ್ ಮಾಡಿ. ಇವರ ರೈಟ್ ಇದೆ, ಇವರ ರೈಟ್ ಇದೆ. ಚೆಕ್ ಮಾಡಿ, ಲೈಸೆನ್ಸ್ ಇದೆ, ಚೆಕ್ ಮಾಡಿ, ವ್ಯಾಪಾರ ಬಂದ್ ಮಾಡಿ.
ವ್ಯಾಪಾರ ಬಂದ್ ಮಾಡಿಸಿ,
ಒಂಬತ್ತು ಸಾವಿರ ಬಾಡಿಗೆ ಕೊಟ್ಟು ನಂದಿನಿ ಮಿಲ್ಕ್ ಪಾರ್ಲರ್ ಖಾಲಿ ಮಿಲ್ಕ್ ಪ್ರಾಡಕ್ಟ್ ಮಾರಾಟ ಮಾಡಬೇಕು.
ಅವರನ್ನು ಕರೆಸಿ ಸರ್.
ಮತ್ತೆ ನೀವು ಆಫೀಸಲ್ಲಿ ಸಿಗ್ತೀರಾ? ನಾವು ಎಂಟು ಗಂಟೆ ರಾತ್ರಿ, ಬೆಳಿಗ್ಗೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಎಂಟು ಗಂಟೆ ರಾತ್ರಿ ನೀವು ಪೊಲೀಸ್ ಹಿಡ್ಕೊಂಡು ಬರ್ಬೇಕು. ನೀವು ನಿಮ್ಮ ಆಫೀಸ್ಗೆ ಬರ್ಬೇಕಾದ್ರೆ
ಅಲ್ಲ, ಅವರಿಗೆ ಈಗ ಬಂದ್ ಮಾಡ್ಲಿಕ್ಕೆ ಹೇಳಿ. ಈಗಲೇ ಅವರಿಗೆ ಬಂದ್ ಮಾಡಿಸಿ, ಅಂಗಡಿ ಬಂದ್ ಮಾಡಿಸಿ, ಬಂದ್ ಮಾಡಿಸಿ ಸರ್.
ಅವರ ಸ್ಕ್ವಾಡ್ ಬರ್ಲಿ ಸರ್, ಸ್ಕ್ವಾಡ್ ಬರ್ಲಿ ಸರ್, ಇಲ್ಲಿ ನಿಮ್ಮ ಸ್ಕ್ವಾಡ್ ಬರ್ಲಿ, ಟೈಗರ್ ಸ್ಕ್ವಾಡ್ ಇಲ್ಲಿಗೆ ಬರ್ಲಿ.
ಮುಗೀತಾ ಎಲ್ಲ.
ಹಾ, ಮಾತಾಡಿ.
ಅಂಗಡಿ ತೆಗೆಯುವುದು ಬೇಡ, ಬಂದ್ ಮಾಡಿಸಿ.
ಏನ್ ಹೇಳಿದಾರೆ ಅದನ್ನ ನೀವು ಕೇಳ್ಬೇಕಾಗುತ್ತೆ.
ಸರ್, ಇಲ್ಲಿ ಕೇಳಿ ಸರ್, ಸರ್ ಇಲ್ಲಿ ಕೇಳಿ ಸರ್, ನೀವು ನಮ್ಗೆ ಒಂದಿನ ಕೇಳ್ತೀರ, ನಮ್ಗೆ ಮೊನ್ನೆ ಒಂದಿನ ಕೊಡ್ಲೇ ಇಲ್ಲ ಅವರು.
ನೀವು ಆ ತರ ಅರ್ಗ್ಯುಮೆಂಟ್ ಮಾಡಿದ್ರೆ ನಾವೇನ್ ಮಾಡೋಣ? ಈಗ
ಮತ್ತೆ ಬೆಳಗಾಗೋದ್ರೊಳಗೆ ಹೊಡೆದಾಕಿದ್ದಾರೆ.
ಅದೆಲ್ಲ ಮಾಡಿದ್ರೆ ಮತ್ತೆ ನಾವು ಆಕ್ಷನ್ ತಗೊಳ್ತೀವಿ. ನಾವು ಆ ತರ ಮಾಡ್ಲಿಕ್ಕೆ ಬಿಡಲ್ಲ.
ನೀವು ಆಕ್ಷನ್ ತೆಗಿಲಿಕ್ಕೆ ಇರುತ್ತೆ ನಿಮ್ಮ ಮೇಲೆ ನಮಗೆ ನಿಮ್ಮ ನಿಮ್ಗೆ ನಮಗೆ ಏನಿಲ್ಲ.
ನೀವು ಇರುದೇ ಅದಕ್ಕೆ, ನೀವು ಇರುದೇ.
ಪ್ರಾಪರ್ಟಿ ಡ್ಯಾಮೇಜ್.
ನಿಮಗೆ ನಮಗೆ ಯಾರ ಪ್ರಾಪರ್ಟಿ ಅದು?
ಅಧಿಕಾರಿಗಳು ಬಂದಿದ್ದಾರೆ, ನೀವು ನೀವು ಕರ್ಸಿ ಕರ್ಸಿ ಕರ್ಸಿದ್ದಾರೆ ಕರ್ಸಿದ್ದಾರೆ ಅಧಿಕಾರಿಗಳು ಬಂದಿದ್ದಾರೆ, ಕ್ರಮ ತಗೊಳ್ತೀನಿ ಅಂತ ಹೇಳಿದ್ದಾರೆ.
ಅವನು ಬರ್ಲಿ, ಯಾರ್ದು ಪ್ರಾಪರ್ಟಿ ಬರ್ಲಿ, ವೇದಾತ್ಮ ಬರ್ಲಿ, ಬರ್ಲಿ.
ಅದು ಅದು ನೀವು ಸಹಕಾರ ಕೊಡ್ಬೇಕು. ನೀವು ಈ ತರ ಸಹಕಾರ ಕೊಡ್ಬೇಕು. ಗೊತ್ತಾಯ್ತಾ? ನೀವು ಹೇಳಿದ ತಕ್ಷಣ ಅಧಿಕಾರಿಗಳನ್ನ ಕರ್ಸಿದೀವಿ ಸರ್. ನಿಮ್ಗೆ ಇದು ಮಾಡಿದೀವಿ, ನೀವು ಪ್ರತಿಭಟನೆ ಮಾಡಕ್ ಅನುಕೂಲ ಮಾಡ್ಕೊಟ್ಟಿದ್ದೀವಿ, ಇದು ಮಾಡಿದ್ವಿ. ನಿಮ್ಮ ಇದು ಹೇಳಿದ್ದಾರೆ, ಅವ್ರು ಪರಿಶೀಲನೆ ಮಾಡಿ ಕ್ಲೋಸ್ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ.
ಅವನು ಯಾರು? ಯಾರವನು?
ನೀವು ನೀವು ಹಾಗೆ ಇನ್ನೊಂದು ಇದು ಮಾಡ್ತೀನಿ ಅದು ಮಾಡ್ತೀನಿ ಅಂದ್ರೆ ಅದ ಬೇರೆ ತರ ಆಗತ್ತೆ. ಕಾನೂನು ಕೈಗೆ ತಗೊಳ್ಬಾರ್ದು, ಯಾರು ಕಾನೂನು ಕೈಗೆ ತಗೊಳ್ಳಂಗ.
ಅಲ್ಲ, ನಿಮ್ ಬಗ್ಗೆ ಅಲ್ಲ, ನಿಮ್ಗೆ ನಮ್ಗೆ ಗೊತ್ತುಂಟು ಎಲ್ಲ ವಿಷಯ ಗೊತ್ತುಂಟು.
ಸರ್, ಬಂದ್ ಮಾಡ್ಲಿಕ್ಕೆ ಹೇಳಿ ಇವತ್ತು. ಇವತ್ತು ಬಂದ್ ಮಾಡಿಸಿ, ತೆಗೆಯುವುದು ಬೇಡ.
ಏರ್ಲ ಪೋಯರ ಬರ್ಲಿ, ಏರ್ಲ ಪೋಯರ ಬರ್ಲಿ, ಒರಿಲ ಪೋಯರ ಬರ್ಲಿ.
ಬಂದ್ ಮಾಡಿಸಿ, ಬಂದ್ ಮಾಡಿಸಿ.
ನಮ್ಮನ್ನ ಪರಿಶೀಲನೆ ಮಾಡಿ. ಹೋದ ವರ್ಷ ಮತ್ತೆ
ನಮಗೇನು ಲಕ್ಷಗಟ್ಟಲೆ ಸಿಗುದಿಲ್ಲ ರೋಡಲ್ಲಿ. ರೋಡಲ್ಲಿ ಸಿಗುದು ಖಾಲಿ ಐನೂರು ರೂಪಾಯಿ ಅಂತ. ಅದು ಟ್ಯಾಕ್ಸ್ ಕಟ್ಟಬೇಕು ನಾವು.
ಏತು ಮಲ ಜೈಲುಂಟು ತುಕ್ಕ ಕುಡ್ಲಾಡು ಏತು ಮಲ ಜೈಲು ಪಾಡಾಡ್ತುಕ್ಕ ಬೀದಿ ಜನಕ್ಕೆ ಸುಧೀರ್ ಶೆಟ್ಟಿಗೆ ಧಿಕ್ಕಾರ, ಸುಧೀರ್ ಶೆಟ್ಟಿಗೆ ಧಿಕ್ಕಾರ, ಸುಧೀರ್ ಶೆಟ್ಟಿಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಅಂಗಡಿ ತೆರವು ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಬಿಡುವುದಿಲ್ಲ, ಬಿಡುವುದಿಲ್ಲ, ಅನ್ಯಾಯ ಮಾಡಲು ಬಿಡುವುದಿಲ್ಲ.
ಧಿಕ್ಕಾರ, ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಜನ ವಿರೋಧಿ ಬಿಜೆಪಿಗೆ ಧಿಕ್ಕಾರ.